ರಾಜ್ಯ ರಾಜಕೀಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಚರ್ಚೆಗಳು ಸದ್ದಿಲ್ಲದೆ ಮುಂದುವರೆದಿರುವ ಸಂದರ್ಭದಲ್ಲಿ ದಲಿತ ಸಮುದಾಯದ ನಾಯಕರು ಮತ್ತು ಹೋರಾಟಗಾರರು ಗಂಭೀರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಳೆದೆರಡು ತಿಂಗಳಲ್ಲಿ ನಾಯಕತ್ವ ಬದಲಾವಣೆಯ ಬಗ್ಗೆ ಪ್ರಚಾರ ಹೆಚ್ಚಿದ್ದರೂ ಕಾಂಗ್ರೆಸ್ ಪಕ್ಷವು ದಲಿತ ಸಮುದಾಯಕ್ಕೆ ನ್ಯಾಯ ಕೊಡ್ತಿಲ್ಲ ಎನ್ನುವ ಆರೋಪವನ್ನು ಜಿಲ್ಲಾ ದಲಿತ ಹೋರಾಟಗಾರರ ಒಕ್ಕೂಟದ ಎನ್ಜೆ ದಿನೇಶ್ ಆಗ್ರಹಿಸಿದರು. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕೆಲವೇ ನಾಯಕರಿಗೆ ಗುತ್ತಿಗೆ ನೀಡಿರುವಂತಾಗಿದ್ದು, ದಲಿತರಿಗೆ ಸಿಎಂ ಸ್ಥಾನ ನೀಡುವ ಮನಸ್ಸು ಇಲ್ಲ ಅಂತ ಟೀಕಿಸಿದರು. ಮೂವತ್ತಾರು ದಲಿತ ಶಾಸಕರು ಮೌನ ವಹಿಸಿರುವುದನ್ನು ಪ್ರಶ್ನಿಸಿ ಈಗಲೇ ದಲಿತರಿಗೆ ಸಿಎಂ ಸ್ಥಾನ ನೀಡೋಕೆ ಹೋರಾಡಬೇಕು ಅಂತ ಒತ್ತಾಯಿಸಿದರು. ಡಿಕೆ ಶಿವಕುಮಾರ್ ಅವರ ನಂತರ ದಲಿತರಿಗೆ ಒಂದು ಅವಧಿ ಸಿಎಂ ಹುದ್ದೆ ನೀಡಬೇಕು ಎಂಬ ಬೇಡಿಕೆಯನ್ನ ಪುನಃ ಉತ್ತೇಜಿಸಿದರು. ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಸುತ್ತಲೇ ಮುಖ್ಯಮಂತ್ರಿ ಹುದ್ದೆ ಸೀಮಿತಗೊಂಡಿರುವುದರಿಂದ ದಲಿತರಿಗೆ ಅವಕಾಶ ಕಡ್ಡಾಯ ಅಂತ ಒತ್ತಾಯಿಸಿ ರಾಜ್ಯದ ಎಲ್ಲ ದಲಿತ ಒಕ್ಕೂಟಗಳ ನಾಯಕರು ಒಟ್ಟಾಗಿ ಹೋರಾಡಬೇಕು ಅಂತ ಜಿಲ್ಲಾ ದಲಿತ ಹೋರಾಟಗಾರರ ಒಕ್ಕೂಟದ ಎನ್ಜೆ ದಿನೇಶ್ ಕರೆಯನ್ನ ನೀಡಿದರು.
ಆಗುತ್ತಿನ್ನ ಸಿ ಎಂ ಆಗೋವರೆಗೂ ನಾವು ಇನ್ನ ಬಿಡಲ್ಲ. ಇದೊಂದು ಅವಕಾಶ. ನಮ್ಮ ಯಾರೇ ದಲಿತರಿಗಾಗಲಿ ಒಂದು ಅವಕಾಶ ಸಿ ಎಂ ಪೋಸ್ಟ್ ಕೊಡಲೇಬೇಕು. ಈ ಸಲ ಕೊಡಲಿಲ್ಲ ಅಂದ್ರೆ ನಾವೇ ಹೋರಾಟ ಮಾಡೋದು ಗೊತ್ತು, ಸಿ ಎಂ ಪೋಸ್ಟ್ ತಗೊಳ್ಳೋದು ಗೊತ್ತಿದೆ. ಈ ಥರ ಎಷ್ಟು ದಿವಸ ನಾವು ಮೌನವಾಗಿರೋಕ್ಕೆ ಸಾಧ್ಯ? ನಮ್ಮ ದಲಿತರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಬರ್ದಿಟ್ಟೋಗಿಲ್ವ ಸಂವಿಧಾನ? ಸಂವಿಧಾನದಲ್ಲಿ ಯಾರಿಗೂ ಏನು ಸಿ ಎಂ ಮಾಡ್ಬಾ ಮಾಡಂಗಿಲ್ಲ ಅಂತ ಏನಾದ್ರು ಬರ್ದಿದ್ಯಾ? ಅವಕಾಶ ಕೊಡಬೇಕು. ನೀವು ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಒಂಥರ ಪ್ರೋತ್ಸಾಹ ಕೊಡ್ರಪ್ಪ ದಯಮಾಡಿ. ಯಾವುದೇ ಕಾರಣಕ್ಕೂ ಈ ಸಲ ನಮಗೊಂದು ಅವಕಾಶ ಬೇಕೇ ಬೇಕು. ಆಮೇಲೆ ಇನ್ನೊಂದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಅವ್ರಿಗೂ ಪಾಪ ನಾಮಕಾವಸ್ಥೆ ರಾಷ್ಟ್ರೀಯ ಅಧ್ಯಕ್ಷರು ಮಾಡಿದ್ದಾರೆ. ಅವ್ರಿಗೆ ಯಾವುದೋ ಒಂದು ಶಕ್ತಿನೇ ಇಲ್ಲ ಕೇಳೋಕ್ಕೆ. ನಾವು ನೋಡ್ತಾ ಇದ್ದೀವಿ, ಒಂದು ಒಂದು ದಿವಸ ಅವರು ದಲಿತ ಸಿ ಎಂ ಬಗ್ಗೆ ಮಾತಾಡೋದೇ ಇಲ್ಲ, ಚಕಾರನೇ ಎತ್ತಿಲ್ಲ. ಈ ಥರ ಇದ್ದಾಗ ಅವ್ರು ರಾಷ್ಟ್ರೀಯ ಅಧ್ಯಕ್ಷರಾಗಿರೋಕ್ಕೂ ನಮಗೊಂಥರ ಬೇಸರ ಆಯ್ತಾಯ್ತೆ ದಲಿತರುಗಳಿಗೆಲ್ಲ. ಅವ್ರು ಆ ಹುದ್ದೆಲಿರೋದಕ್ಕಿಂತ ನಿರ್ಗಮಿಸ್ಬಿಟ್ಟು ಸುಮ್ಮನೆ ಇದ್ಬಿಟ್ರೆ ಒಳ್ಳೇದು ಅನಿಸುತ್ತೆ ನನ್ನ ಅಭಿಪ್ರಾಯ. ಏನಕ್ಕಿರಬೇಕು ಈ ಥರ? ಹಾಂ, ಒಂಥರ ಗುತ್ತಿಗೆ ಕೊಟ್ಕೊಂಡಂಗೆ ಎಲ್ಲ ಅವರಂತೆ. ಹೈಕಮಾಂಡದ ಅಧ್ಯಕ್ಷರು ಇವರು, ರಾಷ್ಟ್ರೀಯ ಅಧ್ಯಕ್ಷರು, ರಾಷ್ಟ್ರೀಯ ನಾಯಕರು, ಪ್ರಧಾನಿ ಕ್ಯಾಂಡಿಡೇಟು. ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಹೈಕಮಾಂಡ್ ಹೇಳಬೇಕು ಅಂತಾರೆ. ಇವ್ರು ಏನಾಗಿದ್ದಾರೆ ಈಗ? ಇವ್ರು ಹೈಕಮಾಂಡ್ ಅಲ್ವಾ ಕಾಂಗ್ರೆಸ್ಗೆ? ಬೋ ಅದು ಅಧ್ಯಕ್ಷನ ಮಾಡಿ ಕೂರಿಸಿದ್ದಾರೆ. ಈ ಥರ ಇವರು ಗುಲಾಮ್ಗಿರಿ ಮಾಡ್ಕೊಂಡು ಅಧ್ಯಕ್ಷರಾಗಿರಬಾರ್ದು ಅಂತ ನಾನು ಮನವಿ ಮಾಡ್ಕೊತೀನಿ. ದಲಿತರುಗಳಿಗೆಲ್ಲ ಮಾನಸಿಕವಾಗಿ ನೊಂದ್ಬಿಟ್ಟಿದ್ದೀವಿ ನಾವು, ಇವಕ್ಕೆ ಅವಕಾಶ ಕೊಡಲ್ಲ. ದಯವಿಟ್ಟು ನಿಮಗೆ ಗಡುಸ್ತನ ಇದ್ದರೆ ಸಿ ಎಂ ಮಾಡಬೇಕು ಅನ್ನೋ ಉದ್ದೇಶ ನಿಮ್ಮ ಮನೋಭಾವ ಇದ್ದರೆ ಮಾಡಿಸಿ ನಿಮ್ಮ ಅಧ್ಯಕ್ಷತೆಯಲ್ಲೇ. ಇಲ್ಲ ಅಂದರೆ ನೀವು ರಾಶಿ ರೆಸಿಗ್ನೇಷನ್ ಕೊಟ್ಟು ಮನೆಗೆ ಬನ್ನಿ. ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ಯಾ ಹೆಸರು ಕೆಡಿಸ್ಬೇಡಿ. ನೀವೆಲ್ಲ ದೊಡ್ಡ ದೊಡ್ಡ ಮಹಾನ್ ಲೀಡ್ರುಗಳು.
ನಮ್ಗೆ ಇನ್ನೇನು ಇಲ್ಲಪ್ಪ, ಈ ಸಲ ನಾವು ಎಲ್ಲ ಒಗ್ಗಟ್ಟಾಗಿ ರಾಜ್ಯಾದ್ಯಂತ ಎಲ್ಲರಿಗೂ ನಾವು ಇದನ್ನ ಮನವಿ ಮಾಡ್ಕೊಳ್ತೀವಿ, ಒಂದು ಸಭೆಗಳು ನಡೆಸ್ತೀವಿ. ನಾವು ಸ್ಟೇಟಲ್ಲಿ ನಮಗೂ ಒಂದು ಅವಕಾಶ ಆಗೋ ತನಕ ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ತಮ್ಮ ಮೂಲಕ ಸ್ಪಷ್ಟನೆ ಕೊಡ್ತೀವಿ. ಆಮೇಲೆ ನಮ್ಮ ಮೂವತ್ತಾರು ಶಾಸಕರಿದ್ದಾರಲ್ಲ ಕಾಂಗ್ರೆಸ್ನಲ್ಲಿ, ಅವರು ಸ್ವಲ್ಪ ಇನ್ನು ಧೈರ್ಯ ತಗೊಂಡು ಮಾತಾಡಬೇಕು. ಸುಮ್ಮನೆ ಕುತ್ಕೊಳ್ಳೋದಲ್ಲ, ಗೂಬೆಗಳ ಕುತ್ಕೊಂಡಂಗೆ. ನಾವೆಲ್ಲ ಶಕ್ತಿ ಕೊಡ್ತೀವಿ, ಹೋರಾಟಗಾರರು ಇದ್ದೀವಿ, ದಲಿತರು ಇನ್ನೂ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಕಾರ್ಯದರ್ಶಿ ವಿಠಲ, ಕೆಪಿಎಸ್ಎಸ್ ಜಿಲ್ಲಾ ಕಾರ್ಯದರ್ಶಿ ಮಧು, ಡಿಎಸ್ಎಸ್ ಪರಿವರ್ತನಾವಾದ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್, ಅಧ್ಯಕ್ಷ ಮಂಜು ತೇಜೂರು, ಭಾನುಪ್ರಕಾಶ್, ಸದಾಶಿವು ಇತರರು ಉಪಸ್ಥಿತರಿದ್ದರು.